ಇಲ್ಲಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿಯಲ್ಲಿ ಈರುಳ್ಳಿಯ ರೇಟ್ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರ್ಕೆಟ್ನಲ್ಲಿ ನಾಲ್ಕು ನೂರು ರೂಪಾಯಿದಿಂದ ಹಿಡಿದು ಹದಿನೇಳು ನೂರು ರೂಪಾಯಿವರೆಗೆ ನಡೀತಾ ಇದೆ. ನಾಲ್ಕುನೂರು ರೂಪಾಯಿದಿಂದ ಹದಿನೇಳು ನೂರು ಒಂದು ಕ್ವಿಂಟಲ್ಗೆ ಇದೆ ನೋಡಿ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಕಡಿಮೆ ರೇಟ್ ನೋಡೋದಾದರೆ ಮುನ್ನೂರು ರೂಪಾಯಿದಿಂದ ಹಿಡ್ಕೊಂಡು ನಾಲ್ಕುನೂರು ರೂಪಾಯಿವರೆಗೆ ಸಣ್ಣ ಈರುಳ್ಳಿಗಳ ರೇಟು ಒಂದು ಕ್ವಿಂಟಲ್ಗೆ ಇದೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಏಳುನೂರು, ಎಂಟುನೂರು, ಒಂಬತ್ತು ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ ಮಧ್ಯಮ ಸೈಜ್ ಈರುಳ್ಳಿಗೆ ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಬಿಗ್ ಸೈಜ್ನಲ್ಲಿ ಉತ್ತಮ ಕ್ವಾಲಿಟಿಯಲ್ಲಿ ಇರಬೇಕು, ಒಣಗಿರಬೇಕು ಅಂತ ಡ್ರೈ ಆದ ಗಡ್ಡೆಗೆ ನೋಡೋದಾದರೆ ಹನ್ನೊಂದು ನೂರು ರೂಪಾಯಿದಿಂದ ಹದಿನೇಳು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.